ಹೊಳೆಗೆ ಹೋಗಿದ್ದೆ, ಮೀನು ಹಿಡ್ಕೊಂಡು ಬಂದಿದ್ದೀನಿ ನೋಡಿ, ಇಲ್ಲಿ ತೋರಿಸ್ತೀನಿ. ಹೊಳೆ ಬೇಟೆ, ಹೊಳೆ ಬೇಟೆ ನೋಡಿ.
ಲೋಕೇಶ ಇದೇ ಮಾತ್ರ ಜಲ್ದಿ.
ಜಳ್ಳಿ ಎಲ್ಲ ಹಿಡ್ದಾಕ್ತೀನಿ, ನೀವು ಇತ್ತಕ ಬನ್ನಿ, ಚರ್ಗಿ ತಕ ಬನ್ನಿ. ಏ ಬಿಡಿ ಬೇಡ, ಜಳ್ಳಿ ತಕ.
ಕಾಲಡಿ.
ಜಳ್ಳಿ ಎಲ್ಲ ಓಡೋಯ್ತು, ಎಲ್ಲ ಒಂದೊಂದು ಹೆಕ್ಕಾಕು. ಬಿಡಿ ಬೇಡ.
ಆಯ್ತು ಆಯ್ತು.
ಜಳ್ಳಿ ಎಲ್ಲ ಒಂದೊಂದು ಗಡಿಗೆ ಹೋಯ್ತು.
ಇಲ್ಲ ಇಲ್ಲ ಇಲ್ಲ.
ಎರಡು ಕೈ ಇದೆಯಾ?
ಏ ಏ.
ಎರಡು ಕೈ ಇದೆ, ಎರಡು ಕೈ ಮಂಡ್ಯ, ಎರಡು ಕೊಂಬು ಇದೆ. ಇಷ್ಟ ಹಾಗೆ ಹಿಡಿದು ಸುಮಾರು ಎರಡು ಕೊಂಬು ಇದ್ರೆ ಮಾತ್ರ ಎರಡು ಕೈ.
ಅಲ್ಲೊಂದು, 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 ಅಲ್ಲಿ ಎರಡು. ಬಂತು ಬಂತು ಬಂತು. ಅಲ್ಗರ್ ಬಂತು, ಅಲ್ಗರ್ ಬಂತು. ಅಲ್ಗರ್ ಬಂತು, ಅಲ್ಗರ್ ಬಂತು. ಜಳ್ಳಿ ಐಶಾ ಕಮ್ಕ ಹಾಕೊಂಡನೆ, ಎಲ್ಲೆಲ್ಲೆಲ್ಲ ಹೋಗ್ತದೆ. ನನ್ನ ಗಾಡಿ ಬಂದು ನೀನು ಹಿಂದ್ ಬದಿಗೆ ಒಂದದೆ ಕಚ್ಚುತ್ತದೆ ಇಟ್ಲವ. ಹಾಂ, ಹಿಡಿತೀವಿ. ಇಲ್ಲ ಇಲ್ಲ, ವಿಡಿಯೋ ಮಾಡು. ಇಲ್ಲಿ ನೋಡಿ ಜಳ್ಳಿ, ಇನ್ನು ಜಳ್ಳಿ ಎಲ್ಲದು ಮತ್ತೆ ಎಲ್ಲದು ಮೆಟ್ರೋ ಆಯ್ತು. ಜಳ್ಳಿ ಬಾಳಿ ಬುಡ್ಕೊ ಹೋಗೋದು, ಬಾಳಿ ಬುಡ್ಕೆ ಜಳ್ಳಿ. ಇಲ್ಲಿ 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 ನೋಡಿ, ಇಲ್ಲಿ ನೋಡಿ, ಇಲ್ಲಿ ಬೆಟ್ಟ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಎರಡಿದೆ. ಅಯ್ಯೋ, ಏನೋ ಏನೋ ಏನೋ. ತಾಳ ಅವ ಹಬ್ಬ ಮಾರೆ, ನೀ ಎಂತ ಹಂಗೆ ಮಾಡೋದು? ಮಂಗಿನ ನಾನು.
ನನ್ನ ಕಾಲು.
ಏನೋ ಏನೋ.
ಇವೇನು ಕೆಂಪು?
ಇಟ್ಲ ಮಾಡು, ಇಟ್ಲ ಮಾಡು, ಮಾಡಿ ಇಟ್ಲ.
ಬರಿಗೆ.
ಒಂದು ಕಾಲು ಕೊಂಕಲ್ ಇಲ್ಲೇ.
ಒಂದು ಗುಂಪಲ್ಲಿ ಮಾಡಿ ಇಟ್ಲ ಮಾಡಿ.
ಆ ಕೋಲ ಇತ್ಲ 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 ಮಾಡ ಅಂದೆ.
ಯಾರು ಕೊಡುವ.
ಇಟ್ಲ ಮಾಡಿ.
ಬಾಗಿಲು ಹಾಕ್ಲೆ
ಏ ಗೊತ್ತಾಗ ನೀನು ಇದೇ ಮಾಡ್ತಿಲ್ಲಿ ಮನಿಕ ಬದ್ಲ ಉಂಡ್ಕಂಡೆ. ಇಲ್ಲಿ ಇಲ್ಲಿ ಬ್ರಹ್ಮ ಇಲ್ಲಿ ಇಲ್ಲಿ ಇಲ್ಲಿ.
ನೋಡಿ,
ದೊಡ್ಡ ಕುಂಕ.
ಘನ ಹದ ಕೊಡ್ತು ನಂಗೆ. ಇಲ್ಲಿ ನೋಡಿ, ಒಂದೇ ಕೊಂಕಲ್ ಅದಾದ್ರೂ ರಾಗ್ಲಿ ಮಾಡ್ತದೆ. ಇನ್ನು ಜಳ್ಳಿ ಸಿಕ್ಕಿದೆ. ಏನಂದ್ರೆ ಇದೆ ನೋಡಿ,
ನಾವು ಕಾಲಂತದ.
ಬರ್ಗಿ ಬರ್ಗಿ ಬರ್ಗಿ. ನೋಡಿ ಮುಳ್ಳೆ ಆಗಿದೆ ಅಂತ.
ಬರಿಗೆ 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 ಇದೆ.
ಹಾಗೆ ಇಲ್ಲಿ ನೋಡಿ ಕುಯ್ಡಿ.
ಮುಳ್ಳೆ ಮುಳ್ಳೆ.
ಮಾಡಿ ಈಗ ಹೊಸ್ದಾಗಿ ವಿಡಿಯೋ ಮಾಡ್ತಾನೆ.
ಹಾಂ ಹಾಂ, ಇಲ್ಲಿ ನೋಡಿ, ಇದು ಬರ್ಗಿ, ಇದು ಕುಯ್ಡಿ. ನೋಡಿ ನೋಡಿ, ಹೊಳೆ ಬೇಟೆ, ಹೊಳೆ ಬೇಟೆ ಹೇಗಿದೆ?
ಸಾಕು.
ನಾಳೆ ಸಾರು ಮಾಡ್ರೆ ಮಾತ್ರ ಸೂಪರ್ ಆಗತ್ತೆ.
ಮಾರ ಎತ್ತ.
ನೋಡಿ ಇಲ್ಲಿ ಹತ್ರದಿಂದ ಇಲ್ಲಿ ತೋರ್ಸು, ತೋರ್ಸು, ತೋರಿಸು, ಎಲ್ಲ ಮೀನೆಲ್ಲ ತೋರಿಸು.
ಮೂರೆಲ್ಲ ಇರ್ಬೇಕು.
ಕಾಗಸಿ, ಬರ್ಗಿ, ಕುಯ್ಡಿ, ಬರ್ಗಿ. ನೋಡಿ, ಇದು ಬರ್ಗಿ. ಒಂದು
ಕೊಂಕಲ್ ಚಟ್ಲಿ.
4 ಬರ್ಗಿ ಸಿಕ್ಕಿದೆ, 4.
ಇಲ್ಲಮ್ಮ ಇಲ್ತಮ್ಮ.
ಒಂದು 5-6 ಕುಯ್ಡಿ ಸಿಕ್ಕಿದೆ.
ಮತ್ತೆ ಇದ್ರಲ್ಲಿ ಚಟ್ಲಿ.
ಇದು ಕಾಗಸಿ. ಆನಂತರ ಒಂದು ಕೆಂಸಿ, 2 ಕೆಂಸಿ ಸಿಕ್ಕಿದೆ. ನೋಡಿ ಇಲ್ಲಿ ಜಳ್ಳಿ, ಇದಿಷ್ಟು ಜಳ್ಳಿ,
ಚಟ್ಲಿ.
ಇದಿಷ್ಟು ಜಳ್ಳಿ ಸಿಕ್ಕದೆ. ಹಾಗಂತ ಕಾಕಡ ಚಟ್ಲಿ ನೋಡಿ, ಇದು ಅರ್ಧ ಚಟ್ಲಿ ಜಳ್ಳಿ ತಿಂದದ್ದು. ಇಲ್ಲಿ ನೋಡಿ ಕಾಕಡ ಚಟ್ಲಿ ಇದೆ. ಮತ್ತು ಇದು ವೈಟ್ ಇದ್ದಂಗೆ ಅದು ನೋಡಿ, ಕಾಕಡ ಚಟ್ಲಿ ನೋಡಿ. ಅವು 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 ಮಿಡುಕ್ ಬೇಡ. ಈ ಜೀವದ ಗಣಿ ಮತ್ತು ಜೀವದ
ಬಲೆಯಾಕ ಹಿಡುದ ಕೈಯಾಗ
ಕೈಯಾಗವ, ಕೈಯಾಗ ಅದೇ ಅಂತ ಹಂಗೆ ಮಾಡ್ತೆ.
ಜಳ್ಳಿ ಎಲ್ಲ ಕೈಯಾಗ ಬಲಿಯಾಕಲ್ವಾ?
ಇಲ್ಲ ಬಲ್ಯಾಕ.
12 ಗಂಟೆ ಹೊರಗೆ ಅದು.
ಇವತ್ತು ನಾನು, ನಮ್ಮ ಭಾವ ಮತ್ತು ಇನ್ನೊಬ್ಬರು ಬಂದಿದ್ದರು. ಹೊಳೆಗೆ ಮೀನು ಹಿಡಿಯೋಕಂತ ಹೋಗಿದ್ದೆ. ಭರ್ಜರಿ ಬೇಟೆನೇ ಸಿಕ್ಕಿದೆ. ಆ ಮೀನುಗಳನ್ನು ನಿಮಗೆ ತೋರಿಸ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಹಾಗೆ ಏನಾದರೂ ಶೇರು ಕಮೆಂಟನ್ನು ಮಾಡಿ. ನೋಡಿ, ನಾಳೆ ಇದ್ರ ಪದಾರ್ಥವನ್ನು ಮಾಡ್ಕೊಂಡು ತಿನ್ನೋದೆಯಾ. ಇಲ್ಲಿ ನೋಡಿ, ಮೀನು ಇಲ್ಲೇ ಇದೆ.
ಸಾಕು ಇಡು.
ಬೈತಾವ್ರೆ
ಅದು ಎಲ್ಲಿಗೆ ಐತಿ ಇಕ್ಕಿದ್ದೆ?
ನಮ್ಮ ಬಾವ, ಮೀನು ಒಟ್ಟು ಮಾಡ್ತಾವ್ರೆಲ್ಲ ನಮ್ಮ ಬಾವ. ಈಗ ಅಷ್ಟೇ, ಈಗ ಟೈಮ್ ಸುಮಾರು 12 ಆಯ್ತು ಬಾವ. ಬಾ, ಟೈಮ್ 12 ಆಯ್ತು. ಈಗ ಸಿಟ್ಟು ಬಂದದಲ್ಲಿ ಗುಯ್ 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 ಅಂತ ಫಾಸ್ಟ್ ಕೆಲಸ ಅಲ್ಲಿ ಅಂತ ಹೇಳ್ತಾವ್ರೆ. ಇಲ್ಲಿ ನೋಡಿ ಬರ್ಗಿ,
ಅವೆಲ್ಲ ಗಾಡಿಗೆ ಹೋಗ್ತದಂತ.
ಒಂದು 4ರಿಂದ 5 ಬರ್ಗಿ ಸಿಕ್ಕಿದೆ. ಹಾಗೆ ಒಂದೆರಡು ದೊಡ್ಡ ಕುಯ್ಡಿ ಸಿಕ್ಕಿದೆ, ಒಂದು 8-10 ಕಾಗಳ್ಸಿ, ಒಂದು ಕೆಂಸಿ, ಆನಂತರ ಹುಚ್ಚು ಬರ್ಗಿ ಎಲ್ಲ ಸಿಕ್ಕಿದೆ. ಚಟ್ಲಿ ಒಂದು 10 ಚಟ್ಲಿ ಸಿಕ್ಕಿದೆ, ಕಾಕಡ ಚಟ್ಲಿ ನೋಡಿ.
ಚಟ್ಲಿ ಜಳ್ಳ್ಯಾಗ ಹಾಕಿ.
ಬೇಡ ಬೇಡ, ಅದು ತಿಂದಾಗ್ತದೆ. ಚಟ್ಲಿ ಜಳ್ಳಿ ಹಾಕಿ ತಿಂದಾಗ್ತದೆ. ಇಲ್ಲಿ ನೋಡಿ ಅರ್ಧ ತಿಂದದು ಇದು.
ಗಬ್ಬುಟ್ರೆ ತಿಂತದ.
ಚಟ್ಲಿ ಇಡ್ತದೆ, ಚಟ್ಲಿ ಪೂರ ತಿಂದಾಗ್ತದೆ ಅದು.
ಅದು ಗುಂಬ.
ಚಟ್ಲಿ ಒಂದೊಂದು ಚಟ್ಲಿ ಇಡುವುದಿಲ್ಲ. ಇಲ್ಲಿ ನೋಡಿ ಜಳ್ಳಿ, ಜಳ್ಳಿ ಬಗ್ಗೆ ಹೇಳಲಿಲ್ಲಲ್ಲ. ಜಳ್ಳಿ ಈ ಟೈಮ್ನಾಗ ಮಾಡಿದ್ರೆ ಒಳ್ಳೆ ಕಂಪು ಸಾರು ಆಗ್ತದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಒಂದು ದೊಡ್ಡ ಜಳ್ಳಿ ಅದೇ, ಒಂದು ದೊಡ್ಡ ಜಳ್ಳಿ ಅಂತ ಒಂದು 8ರಿಂದ 10 ಜಳ್ಳಿ ಅದೇ.
ಚೆನ್ನಾಗಿದೆ.
ದೊಡ್ಡ ಒಂದೇ ಜಳ್ಳಿ ಇದು. ಇದು ಒಂದೇ ಕೊಂಕಾಲು, ಒಂದು ಕೊಂಕಾಲು ಇದೆ ಇದಕ್ಕೆ. ಇದು ಒಳ್ಳೆ ಸಾರೆಲ್ಲ ಮಾಡಿದ್ರೆ ಒಳ್ಳೆ ಆಗ್ತದೆ. ಸಾರು ಮಾಡ್ಬೋದು, ಸುಟ್ಕ ತಿನ್ಬೋದು, ಏನು ಬೇಕಾದ್ರೆ ಒಳ್ಳೆ ಟೇಸ್ಟ್ ಎಲ್ಲ ಒಳ್ಳೆ ಬರುತ್ತೆ.
ನಾವು ಹೋಗ ಸುಮಾರು.
ಆಯ್ತಲ್ಲ ಇಷ್ಟ ಇದು ಇಂಥದ್ದು ಒಂದು ಇಡ್ತಾ ಬನ್ನಿ.
ಇದೀಗ ಕ್ಲೀನ್ ಮಾಡಿ ಇಡ್ಲಿಲ್ಲ ಅಂದ್ರೆ ಸರಿ ಆಗುದಿಲ್ವಾ, ಅದಕ್ಕೆ ಕ್ಲೀನ್ ಮಾಡ್ತಾವಳೆ ಅಕ್ಕ. ಇಲ್ಲಿ ನೋಡಿ ಜೀವಿ ಇದೆ ನೋಡಿ, ಇಲ್ಲಿ ನೋಡಿ ಎಲ್ಲದಕ್ಕೂ ಜೀವಿ ಇದೆ. ಯಾವುದು ಹೊಡೆದದ್ದಲ್ಲ, ಕೈಯಲ್ಲಿ ಹಿಡ್ದಿದ್ದು.
ಏನಾದ್ರು ಕೈಗೆ ಇಷ್ಟು ಬರ್ಗೆ ಅದು ಮಾರಯ್ಯ.
ಹೂವ. ಅಕ್ಕೆಲ್ಲ ತೊಳೆದಿಡ್ತಾವಳೆ. ಕುಯ್ಡಿ ಒಂದು ಸುಮಾರು 1 ಕೆಜಿ ಹತ್ರ ಇದೆ, ಒಂದು ಕುಯ್ಡಿ.
ಎಲ್ಲ ಫ್ರೈ ಮಾಡು.
ಇದೆಲ್ಲ ಮುಕ್ಕಾಲಿದೆ ನೋಡಿ, ಮುಕ್ಕಾಲ್ ಹತ್ರ ಇದೆ ಎಲ್ಲ. ಮತ್ತೆ
ಇವತ್ತಿಲ್ಲ ಇಲ್ಲ.
ಆ ಕೆಂಪಿ ತೋರ್ಸಕ್ ನೋಡಿ, ಕೆಂಪಿ
ಇದು
ನೋಡಿ, ಕೆಂಪಿ.
ಕೆಂಪಿನದು ಅಪ್ಪ, ಈ ಮೀನು ಎಷ್ಟು ಚಂದದಲ್ಲ. ನಮ್ಮ ಮನೆಯವ್ರು ಇಟ್ಟು ದಿವಸ ಹೋದ್ರು ಒಂದು ಮೀನು ಹಂಗೆ ಇರ್ತದೆ.
ನಮ್ಮ ಅಕ್ಕ ಹೇಳ್ತಾವಳೆ.
ಮೂಳೆ ಇಲ್ವಲ್ಲ.
ಇದು ಮದ್ದು ಯಾವುದು ಬೇಡ.
ಮೀನ್ ತೋರ್ಸಿ ಮೀನ್ ತೋರ್ಸಿ ಅಂತೀರಲ್ಲ, ಅಪರೂಪಕ್ಕೆ ಮತ್ತೆ ಮೀನ್ ತೋರಿಸ್ತಾವನೆ. ಇದು ಸಮುದ್ರ ಮೀನಲ್ಲ, ಇದು ಹೊಳಿ ಮೀನು, ಹೊಳಿಗೆ ಬಂದದ ಮೀನು.
ಇದೆ ಅಂತ ಮೀನು, ಇದೆ ಅಂತ ಬರ್ಗಿ ಬರ್ಗಿ ಅದ.
ಸಮುದ್ರದೇ ಹೊಳಿಗೆ ಬಂದದ್ದು ಅದು ಅದೇ. ಅದು ಹುಚ್ಚು ಬರ್ರಿ.
ಅದು ಕೈಗೆ ಎಟ್ಕದಂದ್ರೆ ಮೀನು ಒಳ್ಳೇದು. ಅದು ಹುಚ್ಚು ಬರ್ಗಿ ತೊಳ್ದಿನಂತೆ.
ನೋಡಿ ನಮ್ಮ ಅಕ್ಕ ಜಳ್ಳಿನೂ ತೊಳಿತಾವಳೆ.
ಮೊದಲು
ಜಳ್ಳಿ ಜಳ್ಳಿ.
ಟ್ಯಾಲೆಂಟ್ ಒಳ್ಳೆ, ವೆರಿ ಟ್ಯಾಲೆಂಟೆಡ್ ನಮ್ಮ ಅಕ್ಕ ಅಲ್ಲ. ಅಯ್ಯಯ್ಯೋ, ಪಕ್ಕ ಟ್ಯಾಲೆಂಟೆಡ್.
ಇದ್ದಾರೆ.
ಜಳ್ಳಿಗೆ ಮೀಸ್ತಾವ್ರೆ. ಆಯ್ತು ನೋಡಿ, ಜಳ್ಳಿ ಕ್ಲೀನ್ ಮಾಡಿದ್ದೇನೆ. ಇದು ನಾಳೆ ಇದನ್ನ ಕ್ಲೀನ್ ಮಾಡಿ ಆನಂತರ ಸುಕ್ಕ ಮಾಡೋದು ಇದು. ಇಲ್ಲ ಹಾಕಿದೆ. ಇವತ್ತಿಷ್ಟು ಕೆಲಸ ಮುಗೀತು. ಇನ್ನೇನಿದ್ರು ನಾಳೆ. ಇವತ್ತು ಶನಿವಾರ ಅಲ್ಲ, ಅದಕ್ಕೆ ತಿನ್ನೋದಿಲ್ಲ, ಮತ್ತೆ ನೀವೇನೋ ಅಂದ್ಕೋಬೇಡಿ. ನಾಳೆ ರವಿವಾರ, ನಾಳೆ ಈ ಥರ ಪಳಾರ ಮಾಡೋದು ಪದಾರ್ಥ, ಬೊಂಬಾಟ್ ಭೋಜನ.
ಬೊಂಬಾಟ್ ಭೋಜನ.
ಅದು ಕೊಂಬಿಲ್ಲ ಯಾಕೆ?
ಅಮ್ಮ. ಅಂತ.
ಕುಯ್ಡಿ ಕುಯ್ಡಿ ಕುಯ್ಡಿ.
ಎಲ್ಲರೂ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಹಾಗೆ ಶೇರ್ ಹಾಗೆ ಕಮೆಂಟನ್ನು ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದ.